ಕುರುಬ ಸಮುದಾಯದ ಬಹುದಿನಗಳ ಬೇಡಿಕೆ ಸಂಗೊಳ್ಳಿ ರಾಯಣ್ಣ ಪುತ್ಥಳಿ ಅನಾವರಣ ಸಮಾರಂಭ ಕಾರ್ಯಕ್ರಮ ಇಂದು ನೆರವೇರಿದೆ. ಹುಕ್ಕೇರಿಯ ಶಾಸಕ ನಿಖಿಲ್ ಕತ್ತಿಯವರು ಮೂರ್ತಿ ಅನಾವರಣಗೊಳಿಸಿದ ನಂತರ ಮಾಧ್ಯಮಗಳಿಗೆ ಆ, ಮಾತನಾಡಿದ್ದು, ಆ, ನಮ್ಮ ತಂದೆ ಆ, ದಿವಂಗತ ಉಮೇಶ್ ಕತ್ತಿಯವರ ಕನಸು ಇಂದು ನನಸಾಗಿದೆ. ಸಂಗೊಳ್ಳಿ ರಾಯಣ್ಣನವರ ಬ್ರಿಟಿಷರ ವಿರುದ್ಧ ಹೋರಾಡಿದ ಮಹಾನ್ ಹೋರಾಟಗಾರ ಚೆನ್ನಮ್ಮಾಜಿ ಇವರ ಬೆಂಬಲಕ್ಕೆ ನಿಂತು ಬ್ರಿಟಿಷರೊಂದಿಗೆ ಹೋರಾಡಿ ಬ್ರಿಟಿಷರನ್ನ ಈ ದೇಶದಿಂದ ಓಡಿಸುವ ಪ್ರಮುಖ ಪಾತ್ರ ವಹಿಸಿದ್ದು ಸಂಗೊಳ್ಳಿ ರಾಯಣ್ಣ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಹುಕ್ಕೇರಿಯ ಸಿಪಿಐ ಮಹಾಂತೇಶ್ ಬಸಾಪುರೆ, ಮಂಜುನಾಥ ಕಬ್ಬೋರಿ, ಅಶೋಕ್ ಪಟ್ಟಣಶೆಟ್ಟಿ, ರಾಜು ಮುನ್ನೋಳಿ, ಕುರುಬ ಸಮಾಜದ ಮುಖಂಡರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. Bureau report Ravi B Kamble, S.
ಜಯ ದೇವ ಜಯ ದೇವ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸಮರ್ಪಯಾಮಿ. ಅನೇನ ಕೃತ ಪೂಜಾ ಆರಾಧನೇನ.
ಇದು ಸಂಗೊಳ್ಳಿ ರಾಯಣ್ಣ ಅವರು ಒಂದು ಕೊಡುಗೆ, ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ. ನಮ್ಮ ಚೆನ್ನಮ್ಮ ಅವರ ಬೆಂಬಲ ನಿಂತು ನಮ್ಮ ಬ್ರಿಟಿಷರನ್ನ ಈ ಭಾಗದಿಂದ ಹೊರಗಾಕುವ ಒಂದು ಒಳ್ಳೆಯ ಕಾರ್ಯದಲ್ಲಿ ಅವರು ತೊಡಗಿ ಅವರ ಸಮಾಜಕ್ಕೆ ಅಷ್ಟೇ ಅಲ್ಲ, ನಮ್ಮ ಇಡೀ ರಾಜ್ಯಕ್ಕೆ ಒಂದು ಒಳ್ಳೆಯ ಹೆಸರನ್ನು ತಂದಿದ್ದಾರೆ. ಆ ನಿಟ್ಟಿನಲ್ಲಿ ಭಾಳ ದಿವಸದಿಂದ ಬೇಡಿಕೆ ಇತ್ತು, ನಮ್ಮ ಹುಕ್ಕೇರಿಯಲ್ಲಿ ಸಂಗೊಳ್ಳಿ ರಾಯಣ್ಣವರ ಒಂದು ಸ್ಟ್ಯಾಚ್ಯೂ ನಮ್ಮ ಹುಕ್ಕೇರಿಯಲ್ಲಿ ಇರಬೇಕಂತ ಹೇಳಿ ಎಲ್ಲರೂ ಬೇಡಿಕೆ ಇತ್ತು.
ನೈವೇದ್ಯಂ ಪ್ರತಿಗೃಹ್ಯತಾಂ.
ಆ ನಿಟ್ಟಿನಲ್ಲಿ ನಮ್ಮ ತಂದೆ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಹಾಗೂ ನಮ್ಮ ಕಾಕ ರಮೇಶ್ ವಿಶ್ವನಾಥ್ ಕತ್ತಿ ಅವರು ನಮ್ಮ ವಿಶ್ವರಾಜ್ ಟ್ರಸ್ಟ್ ಮುಖಾಂತರ ಈ ಸ್ಟ್ಯಾಚ್ಯೂವನ್ನು ತಂದು ಇಲ್ಲಿ ನಮ್ಮ ಸಮಾಜದ ಎಲ್ಲ ಹಿರಿಯರು, ಹಾಲ್ಮತ್ ಸಮಾಜದ ಎಲ್ಲ ಹಿರಿಯರು ಕೂಡಿ ಈ ಸ್ಥಾಪನೆ ಮಾಡ್ತಾ ಇದ್ದಾರೆ.
ಓಂ ಸುಖಕರ್ತಾ ಸುಖಹರ್ತಾ ವಾರ್ತಾ ವಿಘ್ನಾಜೇ ನುರದೆ ಗುರವೇ ಪ್ರೇಮ ರೂಪಾಜ.
ಅವರೆಲ್ಲರಿಗೂ ನಾನು ಶುಭ ಹಾರೈಸಿ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯನ್ನ ಈ ತಮ್ಮ ಮೀಡಿಯಾ ಮುಖಾಂತರ ಹೇಳಕ್ಕೆ ಇಚ್ಛೆ.
Thank you.